ನಗುವ ನಿಮ್ಮನ್ನು ನೀವು ಯಾಕೆ ಮರೆತ್ರಿ? ಸಂತೋಷ ಎಲ್ಲ ಬದಿಗಿಟ್ರಿ. ಬೆಳಗ್ಗೆದ್ದು ಟೆನ್ಷನ್ದಿಂದ ಕೆಲ್ಸಕ್ಕೆ ಹೋದ್ರಿ, ರಾತ್ರಿ ಬಂದು ನಾಳೆ ಟೆನ್ಷನ್ ಮಾಡ್ಕೊಂಡು ಮಲ್ಕೊಂಡ್ರಿ. ನಗುವ ನಿಮ್ಮನ್ನ ನೀವು ಎಲ್ಲಿಟ್ರಿ? ಯಾಕೆ ಪ್ರಶ್ನೆ ಮಾಡ್ಲಿಕತ್ತೀನಿ ಅಂತಂದ್ರೆ, ಇವತ್ತಿನ ಜೀವನ ನಡೆದದ್ದ ಹಿಂಗ. ಬಾಲ್ಯದ ದಿನದೊಳಗ ನಿಶ್ಚಿಂತೆಯಿಂದ ಆಡ್ತಿರುವಂತಹ ನಮ್ಮನ್ನ ನಾವು ಇವತ್ತಿನ ದಿವಸ ನೆನಪಾರ್ಬಿಟ್ಟೇವೆ. ಮಾತ್ ಮಾತಿಗೂ ಸಂತೋಷ ಪಡುವಂತಹ ನಮ್ಮನ್ನ ನಾವು ನೆನಪಾರ್ಬಿಟ್ಟೇವೆ. ಒಳ್ಳೇದು ಕೆಟ್ಟದ್ದು ಇದೆಲ್ಲನೂ ಕೂಡ ಮೀರಿ ಸಂತೋಷದಿಂದ ಇರಬೇಕು ಅಂತನ್ನುವಂತಹ ನಾವು ನಮ್ಮನ್ನು ನಾವು ಮರೆತು ಬಿಟ್ವಿ. ಸಣ್ಣ ಸಣ್ಣ ಆಟಿಕೆ ಸಾಮಾನುಗಳನ್ನ, ಮೂರು ಗಾಲಿ ಸೈಕಲನ್ನ, ದೊಡ್ಡ ದೊಡ್ಡ ಕಾರುಗಳನ್ನ ಇವತ್ತು ನಾವು ಪಡೆದ್ವಿ. ಆದ್ರೆ ನಮ್ಮನ್ನು ನಾವು ಮರೆತು ಬಿಟ್ವಿ. ಕೈಯಾಗ ರೊಕ್ಕ ಇದ್ದಿದ್ದಿಲ್ಲ, ಆದ್ರೆ ಅದು ಬೇಕು ಇದು ಬೇಕು ಅಂತನ್ನುವಂತಹ ಮನಸ್ಸಿತ್ತು. ಆದ್ರೆ ಇವತ್ತು ಕೈಯಾಗ ರೊಕ್ಕದ, ತಗೋಬೇಕು ಅಂತಂತಂದ್ರ ಮನಸ್ಸಿಲ್ಲ. ಯಾಕೆ ಹೇಳ್ರಿ? ಕಾಡಿ ಬೇಡಿ ಕೊಡಿಸ್ಕೊಳ್ಳೋರು ಯಾರಿಲ್ಲ. ಹಿಂಗಿರ್ತಿರ್ಬೇಕಾದ್ರ ಜೀವನ ನಡೀತದ ಹೆಂಗ? ಹಾಗಿದ್ರ ಈ ಜೀವನಕ್ಕೆ ಬೇಕಾಗಿದ್ದು ಏನು? ಈ ಜೀವನಕ್ಕೆ ಬೇಕಾಗಿದ್ದು ಉತ್ಸಾಹ. ಆ ಉತ್ಸಾಹವನ್ನ ಎಲ್ಲಿಟ್ರಿ? ಮರಳಿ ತೆಗೆದುಕೊಂಡು ಬರ್ರಿ. ಹೊಸ ಜೀವನವನ್ನ ಪ್ರಾರಂಭಿಸ್ರಿ, ಹೊಸ ಅಧ್ಯಾಯವನ್ನ ಬರೀರಿ. ಆಟಗಳನ್ನ ಆಡ್ರಿ, ಓಟಗಳನ್ನ ಓಡ್ರಿ, ನೋಟಗಳನ್ನ ನೋಡ್ರಿ. ಜಗತ್ತು ಬಹಳ ಸುಂದರ ಇದೆ. ಸಣ್ಣ ಸಣ್ಣ ವಸ್ತುವಿನಿಂದ ಸಂತೋಷ ಪಡುವಂತಹ ನಾವು ಇವತ್ತ ದೊಡ್ಡ ದೊಡ್ಡ ಸಾಧನೆಗಳನ್ನು ಮಾಡಿದ್ರು ಕೂಡ ಯಾಕೆ ಮೂಲ್ಯಾಗ ಕೂತೇವಿ? ದೊಡ್ಡ ದೊಡ್ಡ ಕಾರ್ಯಗಳನ್ನು ಮಾಡಿ ಬಂದರೂ ಕೂಡ ನಮಗೆ ಯಾಕೆ ಸಮಾಧಾನ ಇಲ್ಲ? ಮುಂದಿಂದಕ್ಕೆ ಹೋಗ್ಬೇಕು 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 ಅಂತನ್ನುವಂತಹ ಹಂಬಲ. ಆದ್ರೆ ಹಿಂದಿನ ಆ ಸಂತೋಷದ ದಿನಗಳು ನಮಗೆ ನೆನಪವನು. ಇದನ್ನೆಲ್ಲನೂ ಒಂದ್ಸತ ಮೆಲುಕು ಹಾಕ್ರಿ. ನಾನು ಹೇಳುವಂತಹ ಮಾತಿನೊಳಗ ನಿಮಗಿದು ಬರೇ ಮಾತು ಅಂತ ಅನಿಸ್ಬೋದು, ಇದು ಒಂದು ವಿಡಿಯೋ ಅಂತ ಅನಿಸ್ಬೋದು. ಆದ್ರೆ ಈ ಮಾತಿನೊಳಗ ಒಂದು ಅರ್ಥ ಇದೆ, ಈ ಮಾತಿನೊಳಗ ಒಂದು ಪ್ರೇರಣೆ ಇದೆ. ಇಂತಹ ಪ್ರೇರಣೆಯನ್ನ ಯಾಕೆ ನೆನಪಾರಿದ್ರಿ? ತಪ್ಪದ ಹೊಳ್ಳೊಳ್ಳಿ ಆ ದಿನಗಳನ್ನ ನೆನೆಸ್ಕೊಳ್ರಿ. ಸಾಧನೆ ಮಾಡಿದಂತಹ ಹಲವು ವಿಷಯಗಳನ್ನ ಚರ್ಚೆ ಮಾಡ್ರಿ. ಮುಂದೆ ಎಂತಹ ಸಾಧನೆ ಆಗಬೇಕು ಅಂತನ್ನುವುದನ್ನು ವಿಚಾರ ಮಾಡ್ರಿ. ವಿಚಾರ ವಿನಿಮಯವಾಗಲಿ, ಸಂತೋಷದ ಅದ್ಭುತವಾದಂತಹ ಒಂದು ಹೊಳಲು ಹರಿಯಲಿ. ಹಿಂಗಿರಲಿ ನಮ್ಮ ಜೀವನ, ಹಂಗಿರಲಿ ನಮ್ಮ ಜೀವನ ಅಂತನ್ನುವುದಕ್ಕಿಂತ ಸಂತೋಷದಿಂದಿರಲಿ ನಮ್ಮ ಜೀವನ ಅನ್ನುವಂಥದ್ದು ನಮ್ಮ ಮನೆ ಮಾತಾಗ್ಲಿ, ಮನಸ್ಸಿನ ಮಾತಾಗ್ಲಿ. ಸಣ್ಣ ಸಣ್ಣ ಉತ್ಸವಗಳನ್ನ, ಸಣ್ಣ ಸಣ್ಣ ದಿನಗಳನ್ನ, ಸಣ್ಣ ಸಣ್ಣ ಕಾರ್ಯಗಳನ್ನ ವಿಜೃಂಭಣೆಯಿಂದ ಆಚರಿಸಿ. ಯಾಕೆ? ಇಂತಹ ಸಣ್ಣ ಸಣ್ಣ ಮೆಟ್ಲ ನಿಮ್ಮನ್ನ ದೊಡ್ಡ ಮೆಟ್ಲಕ್ಕೆ ಹತ್ತಿಸ್ತದ. ಸೊ ಇಂತಹ ಮೆಟ್ಟಲುಗಳನ್ನ ಏರ್ರಿ ಜೀವನದೊಳಗ, ಅದ್ಭುತವಾದಂತಹ ಕಾರ್ಯವನ್ನ ಮಾಡ್ರಿ. ಕೆಲಸ ಬಗಸಿ ಎಲ್ಲ ಇದ್ದದ್ದೇ, ಆದ್ರೆ ಮಾಡಿದಂತಹ ಕೆಲಸಕ್ಕೆ ಸಂತೋಷ ಪಡೋದು ಅಂತ ಏನಿದೆ ಅಲ್ಲ, ಆ ಸಂತೋಷ ಪಡುವಂತಹ ಗುಣ ಏನಿದೆ ಅದನ್ನ ಮಾತ್ರ ನೆನಪಾರ್ಬೇಡ್ರಿ. ಸಂತೋಷದಿಂದಿರ್ರಿ, ಸಂತೋಷವೇ ಜೀವನ.
ಮುಂದೇನಾಗ್ತದ ಯಾರಿಗೂ ಗೊತ್ತಿಲ್ಲ. ನಾಳೆ ಏಳ್ತೇವೋ ಇಲ್ಲೋ ಅದೂ ಗೊತ್ತಿಲ್ಲ. ತಿಂದನ್ನ ಕರಗ್ತದೋ ಅಥವಾ ವಿಷ ಆಗಿ ದೇಹಕ್ಕೆ ಸೇರ್ಕೋತದೋ ಅದೂ ಗೊತ್ತಿಲ್ಲ. ಯಾವಾಗ ಯಾವ ಡಾಕ್ಟರು ಫುಡ್ ಪಾಯ್ಸನಿಂಗ್ ಅಂತ ಹೇಳಿ ಗುಳಿಗೆ ಔಷಧ ಕೊಡ್ತಾರೆ ಗೊತ್ತಿಲ್ಲ. ಯಾವಾಗ ಯಾರಿಲ್ಲ ಅಂತನ್ನುವಂತಹ ವಾಟ್ಸಪ್ ಸ್ಟೇಟಸ್ ನೋಡ್ತೇವೋ ಗೊತ್ತಿಲ್ಲ. ಹಂಗಿರ್ತಿರ್ಬೇಕಾದ್ರೆ, ಈಗಿರ್ತಿರ್ಬೇಕಾದ್ರೆ ನಮ್ಮ ಸ್ಟೇಟಸ್ ಅನ್ನ ಸಂತೋಷದಿಂದಿದ್ದೇವಿ ಅಂತೇಳಿ ಹಾಕೊಳ್ಳೋಣ, ಜೀವನವನ್ನ ನಡೆಸೋಣ. ಸಣ್ಣ ಸಣ್ಣ ಆಟಗಳಲ್ಲಿಯೂ ಕೂಡ ಸಂತೋಷ ಪಡೋಣ. ಇದುವೇ ಜೀವನ, ಇದುವೇ ಜೀವನ, ಇದುವೇ ಜೀವನ.